BDA ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ 6 ಮತ್ತು 7ರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ 9483166622.
ನಮ್ಮೊಂದಿಗೆ KSRTC ಅಭ್ಯರ್ಥಿ ಆಕಾಂಕ್ಷಿಯಾಗಿರುವಂತಹ ಅಜಯ್ ಅವರಿದ್ದಾರೆ, ಅವ್ರನ್ನ ನಾವು ಮಾತನಾಡ್ಸೋಣ. ಅಜಯ್ ಅವರು ಎಲ್ಲಿಂದ ಬಂದಿರೋದು?
ಸರ್, ನಾವು ರಾಮನಾಪುರ ಹೋಬಳಿ, ಅರಕಲಗೂಡು ತಾಲೂಕು, ಹಾಸನ ಡಿಸ್ಟಿಕ್.
ಓಕೆ, ನೀವು ಯಾವಾಗ ನೇಮಕಾತಿಗೆ ಅಪ್ಲಿಕೇಶನ್ ಹಾಕಿದ್ರಿ?
2019-20ರಲ್ಲಿ ಹಾಕಿದ್ದೆ ನಾನು.
ಓಕೆ
ನಾನು ಬರೀ ಡಿಗೆ ಹಾಕಿಲ್ಲ, ಅಲ್ಲ ಡಿ ಕಮ್ಸಿಗೆ ಹಾಕಿಲ್ಲ, ಬರೀ ಡಿಗೆ ಹಾಕಿದ್ದೀನಿ.
ಓಕೆ, ಸರ್ಕಾರ ಏನ್ ಹೇಳ್ತಿದೆ, ಏನು ಉತ್ತರಗಳನ್ನ ಕೊಡ್ತಾ ಇದೆ ಅನ್ನುವಂಥದ್ದು, ಏನ್ ಕಾರಣಗಳನ್ನ ಹೇಳ್ತಾ ಇದೆ?
ಸರ್, ಸರ್ಕಾರದಲ್ಲಿ ಇಲ್ಲಿ ಹಣಕಾಸು ಸಂಸ್ಥೆಯಲ್ಲಿ ಹಣ ಇಲ್ಲ ಅಂತ ಉತ್ತರಗಳು ಕೊಡ್ತಿದ್ದಾರೆ. ಮತ್ತೆ ಇಲ್ಲೇನಾಗಿದೆ ಅಂತಂದ್ರೆ ಡಿ ಕಮ್ಸಿ ಪೋಸ್ಟನ್ನ 2000 ತಗೊಂಡಿದ್ದಾರೆ. ಡಿನ 1200ರಲ್ಲಿ ಒಂದೇ ಒಂದು ಪೋಸ್ಟು ತಗೊಂಡಿಲ್ಲ. ಇಲ್ಲಿ ಏನಾಗಿದೆ ಅಂತಂದ್ರೆ ಡಿ ಕಮ್ಸಿನ 2000 ತಗೊಂಡಿರುವಾಗ ಡಿನಾದ್ರೂ ಒಂದು ಸ್ವಲ್ಪ ತಗೋಬೇಕಿತ್ತು. ಇವಾಗ ನಮ್ಮನೇಲಿ ಏನು ಹೇಳ್ತಿದ್ದಾರೆ ಅಂತಂದ್ರೆ, ನನ್ನ ಹತ್ರ ಅವತ್ತು ಡಿ ಕಮ್ಸಿದು ಇದಿತ್ತು, ಬ್ಯಾಡ್ಜ್ ಇತ್ತು, ಬಟ್ ನಾನು ಹಾಕಿಲ್ಲ. ಏನಕ್ಕೆ ಹಾಕಿಲ್ಲ ಅಂತಂದ್ರೆ ನಮ್ಮದೇ ಆದಂಥ ಬೇಡ, ನಾನು ಡ್ರೈವರ್ ಹುದ್ದೆಲೆ ಮುಂದೆ ಅಂದ್ಬಿಟ್ಟು ಬರೀ ಡಿ ಮಾತ್ರ ಹಾಕಿದ್ದೆ. ಇವತ್ತೇನಾಗಿದೆ ಅಂತಂದ್ರೆ ನಮ್ಮ ಮನೇಲಿ ಹಿಂಸೆ ಕೊಡಿದಾರೆ. ಬೇರೆಯವ್ರನ್ನೂ ಒಂದು ಎಷ್ಟು 47 48 ಹೊಡೆದು ಡ್ಯೂಟಿ ಮಾಡ್ತಿರ್ಬೇಕಿದ್ರೆ ನಮ್ಮಲ್ಲಿ ಏನಾಗಿದೆ ಅಂದ್ರೆ, ನೀವ್ ಏನಕ್ಕೆ ಅದಕ್ಕೆ ಹಾಕಿಲ್ಲ, ಮನೇಲಿ ಇಟ್ಕೊಂಡು ಏನ್ ಮಾಡ್ತಿದ್ರಿ, 4000 3000 ರೂಪಾಯಿ ಕಟ್ಟಿ ರಿನ್ಯೂವಲ್ ಮಾಡಿಸ್ಬಿಟ್ಟು ಏನಕ್ಕೆ ಇಟ್ಕೊಂಡಿರಿ ಅಂತ. ಬಟ್ ಅವತ್ತು ನನ್ನಿಂದ ಏನಾಗಿತ್ತು ಅಂತಂದ್ರೆ ಡಿ ಕಮ್ಸಿನ ಜಾಸ್ತಿ ಕರೆದಿದ್ರು, ಡಿನ ಕಮ್ಮಿ ಕರ್ಸು, 1200 ಪೋಸ್ಟ್ ಮಾತ್ರ ಕರೆದಿದ್ರು. ಹಂಗಾಗಿ ಕಾಂಪಿಟೇಷನ್ ಕಮ್ಮಿ ಇರ್ತದೆ ಅಂತ ಹಾಕಿದ್ದೆ. ಇದ್ರಲ್ಲಿ ಏನಾಗಿದೆ, ನಾನು KKRTCಲಿ ಇದೇ 2000 ಇವಾಗ ಇದು ಹೋದ ನೋಟಿಫಿಕೇಶನ್ ಅಲ್ಲಿ 46 ಹೊಡೆದಿದ್ದೀನಿ, ಬಟ್ ಡ್ಯೂಟಿ ಆಗಿಲ್ಲ. ಅದೇ ಈಗ ಡಿ ಅಲ್ಲಿ ಡಿ ಕರೆದಿದ್ರು, ಡ್ಯೂಟಿ ಆಗಿಲ್ಲ. ಇವಾಗ ಡಿ ನ ಇಲ್ಲಿ KSRTC ಡಿನೇ ಕರೆದಿಲ್ಲ. ಓಕೆನಾ? ಇದು ಓಕೆ. ಇದು ಮತ್ತೊಂದು ಬಿಡಿ, ಈಗ ಹಣಕಾಸು ಸಂಸ್ಥೆಯಲ್ಲಿ ಹಣ ಇಲ್ಲ, ಅದಿಲ್ಲ ಇದಿಲ್ಲ ಅಂತಾರೆ, ಅದು ಓಕೆ, ಅದು ನೆಕ್ಸ್ಟು. ಅದೇ ನನ್ನನ್ನ ಇದೇ ಮೈಸೂರಲ್ಲಿ ಒಂದು ಎಂಥದ್ದು ಇದು ಯಾವುದೋ ಒಂದು ಕಂಪ್ನಿ ಬಂದು, ಅಂದ್ರೆ ಸರ್ಕಾರಕ್ಕೆ ಟೈಅಪ್ ಆಗಿ ಬಸ್ನ ಹೊರಗುತ್ತಿಗೆ ಆಧಾರ ಮೇಲೆ ಕರೆದ್ರು. 2024ರಲ್ಲಿ ಕರೆದ್ರು. ಅಲ್ಲಿ ಯಾವುದೇ ರೀತಿಯಾದಂಥ ಒಂದು ಸೆನ್ಸರ್ ಪೋಲ್ ಇಲ್ಲ, ಯಾವುದೇ ರೀತಿಯಾದ ಒಂದು ಟ್ರ್ಯಾಕ್ ಇಲ್ಲ. ಬಸ್ನ ಸುಮ್ಮನೆ ಒಂದೇ ಒಂದು ರೌಂಡ್ ಕೊಟ್ಬಿಟ್ಟು ನಾಳೆ ಬಂದು ಬಸ್ಗೆ ಬಂದು ಜಾಯಿನ್ ಆಗಿ ಡಿಪೋಗೆ, ಎಲ್ಲಿ ಡಿಪೋಗೆ, ಮಡಿಕೇರಿ ಡಿಪೋಗೆ ಬನ್ನಿ ಅಂತ ಹೇಳ್ತಿದ್ದಾರೆ.
ಎಷ್ಟು ಸಂಬಳ ಕೊಡ್ತೀನಿ ಅಂತ ಹೇಳಿ ಕರೆದ್ರು ನಿಮ್ಮನ್ನ ಹೊರಗುತ್ತಿಗೆ ಆಧಾರದ ಮೇಲೆ?
ಅವ್ರು ನಾನು 21,500 ಕೊಡ್ತೀನಿ ಅಂತಂದ್ರು. ಬಟ್ ನಮ್ಮದೇ ಯೂನಿಫಾರ್ಮ್ ಅಂತೆ. ಬಟ್ 21,000 ಅಂತಂದ್ರೆ ಇನ್ಸೆಂಟಿವ್ ಎಲ್ಲ ಮಾಡಿದ್ರೆ 21,000 ಬರುತ್ತೆ, 21 21.5 ಬರುತ್ತೆ, ಬಂದ್ ಮಾಡಿ ಅಂತಂದ್ರು. ಬಟ್ ನನ್ ಮುಂದೆ ಇದ್ದವನ್ ಇನ್ನೊಬ್ಬಂಗೆ ಗಾಡಿನೇ ಓಡ್ಸಕ್ ಬರ್ತಿರಲ್ಲ, ಅವ್ನಿಗೂ ಆಫರ್ ಲೆಟರ್ ಕೊಟ್ಟವ್ರೆ. ಇಲ್ಲಿ 52 ಜನಕ್ಕೆ ಬೆಲೆನೇ ಇಲ್ಲ. ಈಗ ನೀವು 52 ಜನ ಅವ್ನಿಗೆ ಬಸ್ ಓಡ್ಸಕ್ ಬರಕಿಲ್ಲ, ಕೂರ್ಸ್ಕೊಂಡು ಎಲ್ಲಾರು ಬೀಳ್ಸೋರು 52 ಜನಕ್ಕೆ ಯಾರು ಯಾರು ಯಾರ ಹತ್ರ ಕೊಡ್ತಾರೆ? ಅದೇ ನೀವು ಕಂಡಕ್ಟರ್ಗಾದ್ರೆ ನೋಡಿ, ಕಂಡಕ್ಟರ್ಗಾದ್ರೆ ಹೆಂಗೆ ಅಂತಂದ್ರೆ ಇವ್ರಿಗೆ ಕಂಡಕ್ಟರ್ 1 ರೂಪಾಯಿ ಮೋಸ ಆಗಬಾರ್ದು, ಕರೆಕ್ಟಾಗಿ ಡಿಪೋಗೆ ಹೋಗ್ಬೇಕು ದುಡ್ಡು. ಬಟ್ ಇಲ್ಲಿ 52 ಜನ ಪ್ರಾಣ ಯಾರು ಕೊಡ್ತಾರೆ? ಅವನೆಲ್ಲ ಬಸ್ ಬಿಟ್ರೆ.
ಅಲ್ಲ, ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡುವಂತವ್ರಿಗೆ ಸರಿಯಾಗಿ ಡ್ರೈವಿಂಗೇ ಬರಲ್ವಾ?
ಈಗ ನನ್ನ ಹತ್ರ ವಿಡಿಯೋ ಇದೆ, ಬೇಕಾದ್ರೆ ವಿಡಿಯೋ ಕೊಡ್ತೀನಿ. ಅಲ್ಲ, ಅವ್ನು ಗೇರ್ನೇ ಹಾಕಕ್ ಬರ್ತಾ ಇಲ್ಲ, ಬಟ್ ಅವ್ನಿಗೆ ಆಫರ್ ಲೆಟರ್ ಕಳ್ಸೋರೆ, ಬಂದ್ ಮಾಡಿ. ಆಫರ್ ಲೆಟರ್ ಕಳ್ಸಿಲ್ಲ, ಕಾಲ್ ಮಾಡಿದ್ದಾರೆ, ಬಂದ್ ಕಾಲ್ ಅಂತ ಬಂದು ಡ್ಯೂಟಿ ರಿಪೋರ್ಟ್ ತಗೊಳ್ಳಿ, ಬನ್ನಿ ಮಡಿಕೇರಿಲಿ ಖಾಲಿ ಇದೆ ಅಂತ ಅಂತವ.
ಹಾ.
ಅಲ್ಲ, ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ರಾಜ್ಯದಾದ್ಯಂತ ಬಹುತೇಕ KSRTC ಬಸ್ಸುಗಳು ಅಪಘಾತಗಳಾಗ್ತಿದೆ. ಬೆಂಗಳೂರಿನಲ್ಲಿ ಎಲೆಕ್ಟ್ರಿಕ್ ಬಸ್ಸುಗಳು ಹೆಚ್ಚು ಅಪಘಾತ ಆಗ್ತಿರುವಂತದ್ದು. ಇದಕ್ಕೆ ಕಾರಣ ಇದು ಒಂದು ಕಾರಣನೇನಾ?
ಇದೇ ಒಂದು.
ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡುವಂತಹ ಚಾಲಕರು ಕಾರಣ ಆಗ್ತಾರ?
ಹೌದು, ಇವಾಗ ಈಗ ಎಷ್ಟೋ ಜನ ಪಾಪ 20,000 ರೂಪಾಯಿ ಸಂಬಳ ತಗೊಳ್ದವ್ರು ಇರ್ತಾರೆ, ಒಂದು 5-6 ಸಾವಿರ ರೂಪಾಯಿ ಸಂಬಳ ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಇಂಥ ಆಫರ್ ಬಂದಾಗ ಯಾವ್ದೋ ಒಂದು ಬಸ್ಗೆ ಹೋಗಿ ಇದೇ ಹಾಸನ್ KSRTC ಇದು ಟ್ರ್ಯಾಕ್ ಟೆಸ್ಟ್ ಅಲ್ಲೇ ನಡೆಸಿದ್ದಾರೆ. ನನ್ನ ಹತ್ರ ವಿಡಿಯೋ ಇದೆ. ಟ್ರ್ಯಾಕ್ ಟೆಸ್ಟ್ ಅಲ್ಲ, ಹೊರಗಡೆ ಹೋಗಿ ನಮ್ಗೊಂದು ರೌಂಡ್ಸ್ ಕೊಡ್ಬೇಕಿದ್ರೆ ಒಂದ್ 2-2 ಕಿಲೋಮೀಟರ್ ಬಸ್ ಕೊಟ್ಟಿದ್ರು. ಬಟ್ ಅವ್ನಿಗೆ ಗೇರಿಗೆ ಹಾಕಕ್ ಬರ್ತಾ ಇಲ್ಲ. ಗೇರಿಗೆ ಹಾಕಕ್ ಬರ್ದೇ ಇದ್ರು ನಂಗೆ ಆಫರ್ ಲೆಟರ್ ಕಾಲ್ ಮಾಡಿ ಬನ್ನಿ, ಮಡಿಕೇರಿ ಡಿಪೋದಲ್ಲಿ ಕೆಲಸ ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಬೇಕಾ ನಾನು ಅದನ್ನ ಕಳಿಸ್ತೀನಿ ಬೇಕಿದ್ರೆ ಅವ್ರಿಗೆ.
ಓಕೆ, ಇನ್ನೊಂದು ಪ್ರಶ್ನೆ, ಹೊರಗುತ್ತಿಗೆಯ ನೌಕರರಿಗೂ ಸರ್ಕಾರದಲ್ಲಿ ತರಬೇತಿ ಪಡ್ಕೊಂಡು ನೇಮಕ ಆಗುವಂತಹ ಸಿಬ್ಬಂದಿಗಳಿಗೂ ನೌಕರರಿಗೆ ಏನ್ ಡಿಫ್ರೆನ್ಸ್ ಇದೆ ಇಬ್ಬರಿಗೂ?
ಸರ್, ನಾವು ಅಂತಂದ್ರೆ ಈಗ ನಾವು ಹೊರಗಡೆ ಒಂದ್ ತಿಂಗಳು 2 ತಿಂಗಳು ಟ್ರೈನಿಂಗ್ ತಗೊಂಡು ಮತ್ತೆ ಅಲ್ಲಿ ಬಂದು 48 49 ಸೆನ್ಸರ್ ಟ್ರ್ಯಾಕ್ ಅಲ್ಲಿ ನಾವು ಗಾಡಿ ಓಡಿಸಿ ಅದ್ರಲ್ಲಿ ಪಾಸ್ ಆಗಿ ಮತ್ತೆ ಇಲ್ಲಿ ಇವ್ರ ಹತ್ರ ತರಬೇತಿ ತಗೋತೀವಿ ನಾವು. ಸುಮ್ಮನೆ ಗಾಡಿ ಕೊಡಲ್ಲ ನಮ್ಗೆ. ಅವತ್ತೇ ಬಂದ್ರೆ ಡ್ಯೂಟಿ ರಿಪೋರ್ಟ್ ಆಯ್ತಿದಂಗೆ ಗಾಡಿ ಕೊಡಲ್ಲ. ಮತ್ತೆ ಡಿಪೋದಲ್ಲಿ ಮತ್ತೆ ಅಲ್ಲ ಟ್ರ್ಯಾಕ್ ಇದ್ರಲ್ಲಿ ಮತ್ತೆ ತರಬೇತಿ ಕೊಡ್ತಾರೆ. ನಮಗೆ ಎಷ್ಟು ದಿನ ತರಬೇತಿ, ಒಂದು 20 ದಿನ ಒಂದ್ ತಿಂಗಳು ತರಬೇತಿ ಕೊಟ್ಟ ಮೇಲೆ ಯಾವ ತರ ಜನನ ಹತ್ತಿಸ್ಕೋಬೇಕು, ಯಾವ ತರ ಜನನ ಇಳಿಸ್ಕೋಬೇಕು, ವಿಷಯ ಯಾವ ತರ ಹೊಡಿಬೇಕು ಎಲ್ಲಾನು ಹೇಳ್ಕೊಡ್ತಾರೆ. ಬಟ್ ಇಲ್ಲಿ ಹೊರಗುತ್ತಿಗೆದವ್ರಿಗೆ ಯಾವುದೇ ರೀತಿಯಾದಂತಹ ಒಂದೇ ಒಂದು ಟ್ರೈನಿಂಗ್ ಏನೇ ರೀತಿಯಾದ ಒಂದೇ ಒಂದು ಟ್ರೈನಿಂಗು ಇಲ್ಲ. ಇದು ನನ್ನ ಹತ್ರ ವಿಡಿಯೋ ಇದೆ. ಅವನಿಗೆ ಬಸ್ ಓಡ್ಸಕ್ ಬರ್ತಿಲ್ಲ, ಆದ್ರೂ ಆಫರ್ ಲೆಟರ್ ಅವ್ರು ಕೊಟ್ಟಿದ್ದಾರೆ. ಮೈಸೂರ್ದು ಯಾವ್ದೋ ಒಂದು ಕಂಪ್ನಿ ನಂಗೆ ಮರ್ತೋಗಿದೆ, 2024ರಲ್ಲಿ.
ಯಾವ ಬಸ್ಸಿನ ಅವರು ಚಾಲಕರ ಕೆಲಸ ಮಾಡ್ಲಿಕ್ಕೆ ಅವರಿಗೆ ಆಫರ್ ಮಾಡ್ತಾರೆ?
ಅದು KSRTC ಬಸ್ಸೇ, ಬಟ್ ಇದ್ರದ್ದು ಡಿಪೋ ಬಂದು ಮಡಿಕೇರಿ ಡಿಪೋ.
ಓಕೆ, ಸರ್ಕಾರದ ಅಧಿಕಾರಿಗಳು ನಿಜವಾಗಿ ಎಚ್ಚೆತ್ಕೊಳ್ಬೇಕು. ಈಗಾಗಲೇ ಪ್ರತ್ಯಕ್ಷದರ್ಶಿ ಹೇಳುವಂತಹ ಮಾಹಿತಿ ನೀವು ಕೂಡ ಈಗಾಗಲೇ ನೋಡಿರ್ತೀರಾ. ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡುವಂತಹ ಚಾಲಕರ ಪರಿಸ್ಥಿತಿ ಹೇಗಿದೆ. ಈಗಾಗಲೇ ಒಂದಷ್ಟು ರಾಜ್ಯದಲ್ಲಿ KSRTC ಬಸ್ಸುಗಳಿಂದ ಅಪಘಾತಗಳಾಗ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ ಹೊರಗುತ್ತಿಗೆಯಿಂದ ಬರುವಂತಹ ಚಾಲಕರು ಆಗಿರ್ಬೋದು, ಅವರಿಗೆ ಸರಿಯಾದ ರೀತಿಯಾದ ತರಬೇತಿ ಆಗ್ತಾ ಇಲ್ಲ. ಅವ್ರಿಗೆ ಸರಿಯಾಗಿ ಬಸ್ಸನ್ನ ಓಡಿಸ್ಲಿಕ್ಕೆ ಬರ್ಲಿಲ್ಲ ಅಂದ್ರೂ ಕೂಡ ಅವ್ರನ್ನ ನೇಮಕಾತಿ ಮಾಡ್ಕೊಳ್ಳುವಂಥದ್ದು ಬಲವಾದ ಕಾರಣ ಅನ್ನುವಂಥದ್ದನ್ನ ಪ್ರತ್ಯಕ್ಷದರ್ಶಿ ಕೂಡ ಹೇಳ್ತಾ ಇದ್ರು. ಹಾಗೆ ನಮ್ಮೊಂದಿಗೆ ಮತ್ತೊಬ್ಬ KSRTC ಅಭ್ಯರ್ಥಿಗಳು, ಚಾಲಕರು ಅಂದ್ರೆ ಆಕಾಂಕ್ಷಿ ನಮ್ಮೊಂದಿಗಿದ್ದಾರೆ, ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ನೀವು ಎಲ್ಲಿಂದ ಬಂದಿರೋದು?
ಸರ್ ನಮಸ್ತೆ, ನಾವು ಮಧುಗಿರಿಯಿಂದ ರಂಗನಾಥ್ ಅಂತ. ಸರ್, ನಾನು 2019-20ರಲ್ಲಿ ಚಾಲಕ ಹುದ್ದೆಗೆ ಕರೆದಂತ ಸಮಯದಲ್ಲಿ ನಾನು ಅಪ್ಲಿಕೇಶನ್ ಹಾಕಿದ್ದೆ. ಅಪ್ಲಿಕೇಶನ್ ಹಾಕಿದಾಗ ಈ ಅಪ್ಲಿಕೇಶನ್ ಹಾಕಿದಾಗ್ಲಿಂದ ಇಲ್ಲಿವರೆಗೂ ಕಾಯ್ತಾನೆ ಇದ್ದೀವಿ. ಸರ್ಕಾರ ನಮ್ಮ ಬಗ್ಗೆ ಅನುಮೋದನೆ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾರೆ. ಅದು ಯಾವ ಕಾರಣಕ್ಕೆ ಸಿಕ್ಕಿದೆಯೋ ಸಿಕ್ಕಿಲ್ವೋ ಗೊತ್ತಿಲ್ಲ. ಅಥವಾ ಸರ್ಕಾರದಲ್ಲಿ ಅಲ್ಲಿರ್ತಕ್ಕಂಥ ಹೊರಗುತ್ತಿಗೆ ಅಧಿಕಾರಿಗಳಿಂದನ ಇನ್ನು ಅವರ ಒಡತಿಯಲ್ಲಿರುವಂಥ ಹೊರಗುತ್ತಿಗೆ ಚಾಲಕರ ಒಂದು ಇದರಿಂದ ನಮಗೆ ಪರಿಗಣನೆ ತಗೊಳ್ತಿಲ್ವಾ, ಕಡೆಗಣನೆ ಮಾಡ್ತಿದಾರ, ಮಲತಾಯಿ ಧೋರಣೆ ಮಾಡ್ತಿದಾರೆ ಹೇಗೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ ಕೊನೆಯದಾಗಿ ಏನ್ ಹೇಳ್ತೀರಿ?
ಇದ್ರ ಇಷ್ಟು ದಿನ ಕಾದ್ರೂ ಇನ್ನೂ ನಮ್ಮನ್ನ ಯಾಕೆ ತಗೊಳ್ತಿಲ್ಲ, ಅದಕ್ಕೆ ನಮ್ಗೊಂದು ಮಾಹಿತಿ ಬೇಕು. ಯಾಕೆ ತಗೊಂಡಿಲ್ಲ, ಅದಕ್ಕಾದ್ರೂ ಕಾರಣವನ್ನಾದ್ರೂ ಬೇಕಲ್ವಾ?
ಎಸ್, ಓಕೆ. ಇದಿಷ್ಟು KSRTC ಅಭ್ಯರ್ಥಿಗಳ ಆಕ್ರೋಶದ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
BDA ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ 6 ಮತ್ತು 7ರಂದು ಕಣಿಮಿಣಿಕೆ ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ 9483166622.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.